ಮೊದಲಿನಿಂದಲೂ ಭಾರತದ ಜೊತೆಗೆ ಸೌಹಾರ್ದಯುತೆ, ಅನ್ಯೋನ್ಯತೆಯನ್ನ ಕಾಪಾಡಿಕೊಂಡು ಬಂದ ನೆರೆ ರಾಷ್ಟ್ರವಾಗಿದೆ Bangladesh. Bangladesh ವು ಸ್ವಾತಂತ್ರ್ಯದ ಆದಿಕಾಲದಲ್ಲಿ ಭಾರತದ್ದೇ ಭಾಗವಾಗಿತ್ತು ಮತ್ತು ಬ್ರಿಟಿಷರ ದಾಸ್ಯತನದಿಂದ ಮುಕ್ತಿ ಹೊಂದಲು ಬೇಕಾಗಿ ಒಂದಾಗಿ ಹೋರಾಟವನ್ನು ನಡೆಸಿ ಭಾರತಕ್ಕೆ ಸ್ವಾತಂತ್ರ್ಯ ಲಭಿಸಿತು. ನಂತರ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ Bangladesh ವು ಭಾರತದಿಂದ ಬೇರ್ಪಟ್ಟು ಪ್ರತ್ಯೇಕ ರಾಷ್ಟ್ರವಾಯಿತು. ನಿಜಕ್ಕೂ Bangladesh ದಲ್ಲಿ ಈಗ ಸಂಭವಿಸುತ್ತಿರುವುದು ಏನು? ಅಲ್ಲಿ ದಿನದಿಂದ ದಿನಕ್ಕೆ ಉಲ್ಬಣಗೊಳ್ತಿರುವ ಹಿಂಸಾತ್ಮಕ ಪ್ರತಿಭಟನೆ ದೊಂಬಿಗಳಲ್ಲಿ ಅಲ್ಲಿರುವ ಅಲ್ಪಸಂಖ್ಯಾತರಾದ ಹಿಂದೂ ಸಮುದಾಯದ ಅಮಾಯಕರಾದ ಬಲಿಪಶುಗಳಾಗ್ತಿರುವುದು ಎಷ್ಟು ಸರಿ? ಇದಕ್ಕೆಲ್ಲ ಕೊನೆ ಎಂದು ಎಂಬೆಲ್ಲ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳಬೇಕಾಗಿದೆ. ಬಹುಸಂಖ್ಯಾತರು ಅಲ್ಪಸಂಖ್ಯಾತರ ಬಗ್ಗೆ ಉದಾರರಾಗಿರಬೇಕು ಮತ್ತು ಅಲ್ಪಸಂಖ್ಯಾತರಿಗೆ ಬಹುಸಂಖ್ಯಾತರಿಗಿರುವಷ್ಟೇ ಸಮಾನ ಹಕ್ಕುಗಳು ಮತ್ತು ಸುರಕ್ಷತೆ ದಕ್ಕಬೇಕು. ಹಕ್ಕುಗಳು ಮತ್ತು ಅವಕಾಶಗಳು ಯಾವುದೇ ಧರ್ಮ, ಜಾತಿ, ಮತಗಳ ಆಧಾರದ ಮೇಲೆ ಅವಲಂಬಿತವಾಗಿಸುವುದು ಒಮ್ಮೆಯೂ ಸಿಂಧುವಲ್ಲ ಎಂದು ಮಹಾತ್ಮ ಗಾಂಧೀಜಿಯವರು ಪ್ರತಿಪಾದಿಸಿದ್ದಾರೆ. ಒಂದು ದೇಶದ ಸೌಂದರ್ಯತೆ ಎಂಬುದು ಪ್ರಾಥಮಿಕವಾಗಿ ಆ ದೇಶದ ಜಾತ್ಯತೀತತೆ, ಸೌಹಾರ್ದತೆಯ ಮೇಲೆ ಅವಲಂಬಿತವಾಗಿದೆ. ಒಂದು ದೇಶ ಎಂದ ಮೇಲೆ ಅಲ್ಲಿ ಹಲವಾರು ಜಾತಿ, ಮತ, ಪಂಗಡಗಳಿರುವುದು ಸರ್ವೇ ಸಾಮಾನ್ಯ. ಆದರೆ ಅವುಗಳೆಲ್ಲವೂ ಎಷ್ಟೇ ವೈವಿಧ್ಯಮಯವಾಗಿದ್ರೂ ಪರಸ್ಪರ ಆಚಾರ, ವಿಚಾರ, ಸಂಸ್ಕೃತಿಗಳ ನಡುವೆ ಅಜಗಜಾಂತರ ವ್ಯತ್ಯಾಸಗಳಿದ್ರೂ ಪ್ರತಿಯೊಬ್ಬರೂ ಪ್ರಬುದ್ಧರಾಗಿದ್ದುಕೊಂಡು ಪರಸ್ಪರ ಸಹಬಾಳ್ವೆ, ಸಮಾನತೆಯ ವಾತಾವರಣವನ್ನು ಕಾಪಾಡಿಕೊಂಡು ಮುನ್ನಡೆಯುವುದು ಅತಿ ಮುಖ್ಯವಾಗಿರುತ್ತದೆ. ಇಲ್ಲದೆ ಹೋದಲ್ಲಿ ಆ ದೇಶ ಒಡೆಯಲು ಶತ್ರು ದೇಶಗಳ ದಾಳಿಯು, ಆಕ್ರಮಣಗಳು ಬೇಕಿಲ್ಲ. ತನ್ನ ಆಂತರಿಕ ಕಲಹ, ದಂಗೆ, ಹಿಂಸಾಚಾರಗಳಿಂದಲೇ ಆ ದೇಶವು ಕ್ಷೀಣಿಸುವುದರಲ್ಲಿ ಎರಡು ಮಾತಿಲ್ಲ. ಆದ್ದರಿಂದ ದೇಶದ ವಿಷಯ ಬಂದಾಗ ನಾವು ಶ್ರೇಷ್ಠರು, ಅವರು ಅಲ್ಪರು, ನಮ್ಮದು ಬಹುಸಂಖ್ಯಾತ ಸಮುದಾಯ, ಅವರು ಅಲ್ಪಸಂಖ್ಯಾತರು ಎಂಬೆಲ್ಲ ಭೇದಗಳನ್ನ ಬಿಟ್ಟು ಮೊದಲನೇದಾಗಿ ಪ್ರತಿಯೊಬ್ಬರೂ ಈ ದೇಶದ ಪ್ರಜೆಗಳು ಎಂಬುದನ್ನು ಪರಿಗಣಿಸಿ ಎಲ್ಲರೂ ಪರಸ್ಪರ ಕೈಜೋಡಿಸಿ ಮುನ್ನಡೆದರೆ ಮಾತ್ರ ಆ ದೇಶವು ಸುಭದ್ರ ಸುಂದರ ದೇಶವಾಗಲು ಸಾಧ್ಯ. ಬಾಂಗ್ಲಾದೇಶದ ಸದ್ಯದ ಅವಸ್ಥೆಯನ್ನು ನೋಡುವುದಾದರೆ ದೇಶದೆಲ್ಲೆಡೆ ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣವಾಗಿ ಪರಿಸ್ಥಿತಿ ಹದಗೆಟ್ಟು ನಿಂತಿದೆ. ಕೇಂದ್ರ ಸರ್ಕಾರದ ಮೀಸಲಾತಿಯೊಂದರ ವಿರುದ್ಧ ಪ್ರಾರಂಭವಾದ ಪ್ರತಿಭಟನೆಯು ಇದೀಗ ಕೋಮು ಹಿಂಸಾಚಾರಕ್ಕೆ ತಿರುಗಿ ಅಲ್ಲಿನ ಅಲ್ಪಸಂಖ್ಯಾತರಾದ ಹಿಂದೂ ಸಮುದಾಯದ ಅಮಾಯಕರ ಮನೆ ಮಳಿಗೆ, ದೇವಸ್ಥಾನಗಳ ಮೇಲೆ ದಾಳಿಯನ್ನ ನಡೆಸಿ ವಿಕೃತಿಯನ್ನ ಮೆರೆಯುತ್ತಿದ್ದಾರೆ. ಪುಟ್ಟ ಮಕ್ಕಳು, ಮಹಿಳೆಯರು ಭಯದಿಂದ ಬೊಬ್ಬಿಡುತ್ತಾ ರೋದಿಸುತ್ತಾ ಅತ್ತಿತ್ತ ಪಲಾಯನಗೈಯುತ್ತಿರುವುದು ನಾವು ಕಳೆದ ದಿನಗಳಿಂದ ವಾರ್ತೆಗಳಲ್ಲಿ ಕಾಣುತ್ತಿದ್ದೇವೆ. ಕೇವಲ ಶೇಕಡ ಎಂಟರಷ್ಟು ಮಾತ್ರವೇ ಜನಸಂಖ್ಯೆ ಹೊಂದಿರುವ ಬಾಂಗ್ಲಾದ ಅಲ್ಪಸಂಖ್ಯಾತ ಹಿಂದೂ ಸಮುದಾಯದವರು ಹೇಗೆ ತಾನೇ ಈ ಪರಿಸ್ಥಿತಿಯನ್ನ ಎದುರಿಸಲು ಸಾಧ್ಯವಾದೀತು? ಈ ಯಾತನೆ, ನೋವು ಬಾಂಗ್ಲಾದ ಅಲ್ಪಸಂಖ್ಯಾತರ ಮಾತ್ರ ನೋವಲ್ಲ, ಹೊರತು ಭಾರತೀಯ ಅಲ್ಪಸಂಖ್ಯಾತರಾದ ನಮ್ಮ ನೋವು ಆಗಿದೆ. ಯಾಕಂದ್ರೆ ನಾವು ಈ ಭಾರತ ದೇಶದಲ್ಲಿ ಅಲ್ಪಸಂಖ್ಯಾತರಾಗಿದ್ದುಕೊಂಡು ವರ್ಷಗಳಿಂದ ಇಂತಹ ಸವಾಲುಗಳನ್ನ ಬಹುಸಂಖ್ಯಾತ ಶಕ್ತಿಗಳ ಮತೀಯ ಧೋರಣೆಗಳನ್ನು ಅನುಭವಿಸುತ್ತಾ ಬಂದಿದ್ದೇವೆ. ಆದ ಕಾರಣ ಬಾಂಗ್ಲಾದೇಶದ ಅಲ್ಪಸಂಖ್ಯಾತರ ಈಗಿನ ಕಷ್ಟಪಾಡುಗಳನ್ನು ನಾವು ಅರ್ಥ ಮಾಡಿಕೊಳ್ಳಬಲ್ಲೆವು. ಅಂದು ಹಲವು ವಸಾಹತುಶಾಹಿಗಳ ವಿದೇಶಿಗಳ ಕಪಿಮುಷ್ಟಿಯಿಂದ ಬಿಡುಗಡೆ ಪಡೆಯಲು ಯಾವುದೇ ಜಾತಿ ಮತ ಪಂಗಡಗಳ ಆಧಾರದಲ್ಲಿ ನಮ್ಮ ಪೂರ್ವಜರು ಹೋರಾಡಿಲ್ಲ ಹೊರತು ಎಲ್ಲರೂ ಒಗ್ಗಟ್ಟಾಗಿ ನಿಂತು ಹೋರಾಡಿ ಸ್ವಾತಂತ್ರ್ಯವನ್ನ ಗಳಿಸಿಕೊಟ್ಟಿದ್ದಾರೆ. ಹಾಗಿರುವಾಗ ಆ ಸ್ವಾತಂತ್ರ್ಯವನ್ನ ಯಾಕೆ ನಾವೆಲ್ಲರೂ ಒಂದಾಗಿ ಅನುಭವಿಸಬಾರದು? ಬಾಂಗ್ಲಾದೇಶದಲ್ಲಿ ಬಹುಸಂಖ್ಯಾತರ ಗಲಭೆ, ಹಿಂಸಾಚಾರಗಳಿಂದ ನೋವು ಯಾತನೆಗಳನ್ನ ಅನುಭವಿಸುತ್ತಿರುವ ಅಲ್ಪಸಂಖ್ಯಾತ ಹಿಂದೂ ಸಮುದಾಯ ಸಹೋದರರ ಜೊತೆ ನಾವಿದ್ದೇವೆ ಮತ್ತು ಬಾಂಗ್ಲಾದೇಶದ ಅಲ್ಪಸಂಖ್ಯಾತರನ್ನ ಪ್ರಸ್ತುತ ಸನ್ನಿವೇಶದ ಸಂಕಷ್ಟಗಳಿಂದ ಪಾರು ಮಾಡಲು ಬೇಕಾಗಿ ಹಾಗೂ ಬಾಂಗ್ಲಾದಲ್ಲಿನ ಶಾಂತಿಯ ಮರುಸ್ಥಾಪನೆಗಾಗಿ ಹಸ್ತಕ್ಷೇಪ ಮಾಡಬೇಕು ಎಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಲ್ಲಿ ಹಾಗೂ ಪ್ರಭಾವಿ ಧಾರ್ಮಿಕ ಮುಖಂಡರುಗಳ ಬಳಿ Kannada Muslim Okkuta ವು ಈ ಮೂಲಕ ಮನವಿಯನ್ನ ಮಾಡುತ್ತಿದ್ದೇವೆ.